ಮಿಸ್ಟರ್ ಯಡಿಯೂರಪ್ಪನವರೇ ನೀವು ಒಂದ ಎರಡ ಹಗರಣಗಳನ್ನು ಮಾಡಿರೋದು ನೀವು ಅಧಿಕಾರದಲ್ಲಿದ್ದಾಗ ಸುಮಾರು ಹದಿನೆಂಟು ಇಪ್ಪತ್ತು ಹಗರಣಗಳಲ್ಲಿ ಸ್ವತಃ ಯಡಿಯೂರಪ್ಪನವರೇ ಅದರಲ್ಲಿ ಸಿಕ್ಕಾಕೊಂಡಿದ್ದಾರೆ ಹದಿನೆಂಟು ಇಪ್ಪತ್ತು ಹಗರಣಗಳಲ್ಲಿ ಸಿಕ್ಕಾಕೊಂಡಿದ್ದಾರೆ ವಿಜಯೇಂದ್ರ ಅನೇಕ ಹಗರಣಗಳಲ್ಲಿ ಈಗೆಲ್ಲ ನೀವು ನೋಡಿದ್ರಿ ಯತ್ನಾಳ್ ಅವರ ಸ್ಟೇಟ್ಮೆಂಟ್ ಯಾರು ಹೇಳಿರೋದು ಯಾರು ಹೇಳಿರೋದು ಯಾವ ಪಾರ್ಟಿಯವರು ಅವರು ಬಿಜೆಪಿ ಪಾರ್ಟಿಯವರು ಯತ್ನಾಳ್ ಸೀನಿಯರ್ ಲೀಡರ್ ಆಫ್ ದಿ ಬಿಜೆಪಿ ಪಾರ್ಟಿ ಅವ್ರು ಹೇಳ್ತಾರೆ ಯಡಿಯೂರಪ್ಪ ಸಾವಿರಾರು ಕೋಟಿ ರೂಪಾಯಿಗಳನ್ನ ವಿಜಯೇಂದ್ರ ಸಾವಿರಾರು ಕೋಟಿ ರೂಪಾಯಿಗಳನ್ನ ಒಡೆದಿದ್ದಾರೆ ಅಂತೇಳಿ ವಿಶ್ವನಾಥ್ ಮೇಲ್ಮನೆಯ ಸದಸ್ಯ ಅಪ್ಪರ್ ಯೋಜನೆಯಲ್ಲಿ ಇಪ್ಪತ್ತು ಸಾವಿರ ಕೋಟಿ ರೂಪಾಯಿಗಳನ್ನ ಲೂಟಿ ಹೊಡೆದಿದ್ದಾರೆ ಕುಮಾರಸ್ವಾಮಿ ನಿಮ್ಗೆ ಯಾವ ನೈತಿಕತೆ ಇದೆಯೇನ್ರಿ ಜಂತಕಲ್ ಪ್ರಕರಣ ಮರೆತು ಬಿಟ್ಟಿದ್ರ ಮೈನಿಂಗ್ ಪ್ರಕರಣ ಮರ್ತು ಬಿಟ್ಟಿದ್ದೀರಾ ರಾಜ್ಯದ ಜನ ಮರೀಲಿಕ್ಕೆ ಸಾಧ್ಯ ಇಲ್ಲ ಜಂತಕಲ್ ಪ್ರಕರಣ ಸುಮಾರು ಇಪ್ಪತ್ತೆರಡು ಕಂಪ್ನಿಗಳಿಗೆ ರಿನ್ಯೂವಲ್ ಮಾಡಿಕೊಟ್ಟಿದ್ದೀರಿ ನಾಚಿಕೆ ಆಗಲ್ಲ ನಿಮಗೆ ಮಾನ ಮರ್ಯಾದೆ ಏನಾದ್ರು ಇದೆಯಾ ನಿಮಗೆ ನನ್ನ ರಾಜೀನಾಮೆ ಕೇಳಲಿಕ್ಕೆ ನನ್ನ ರಾಜೀನಾಮೆ ಕೊಡಲಿಕ್ಕೆ ಕೇಳಲಿಕ್ಕೆ ನಿಮ್ಗೆ ಯಾವ ನೈತಿಕ ಹಕ್ಕಿದೆ ಆರ್ ಅಶೋಕ ಅವರು ಆರ್ ಅಶೋಕ ಇವರು ಲ್ಯಾಂಡ್ ಗ್ರಾಂಟ್ ಕಮಿಟಿ ಚೇರ್ಮನ್ ಆಗಿದ್ರು ಎಂತ ಕಾವಲು ಅದು ಎರಡೂವರೆ ಸಾವಿರ ಎಕರೆ ಜಮೀನನ್ನ ಹಂಚಿದ್ದಾರೆ ಹೈಕೋರ್ಟ್ ಹೋಗಿ ಸುಪ್ರೀಂ ಕೋರ್ಟ್ಗೆ ಹೋಗಿ ಸ್ಟೇ ತಗೊಂಡಿದ್ದಾರೆ ರಾಜಕೀಯ ಆಗಲ್ಲ ಈವನ್ ಟುಡೇ ದಿ ಕೇಸ್ ಇಸ್ ಪೆಂಡಿಂಗ್ ಇನ್ ದಿ ಸುಪ್ರೀಂ ಕೋರ್ಟ್ ಮಿಸ್ ಅಶೋಕ್ ನಾಚಿಕೆ ಆಗಲ್ಲ ನಿಮ್ಗೆ ನಾನೇನಾರು ತಪ್ಪು ಮಾಡಿದಿನ ಹತ್ರ ಡಿ ನೋಟಿಫೈ ಮಾಡಿದಿನ ಯಡಿಯೂರಪ್ಪನ ತರ ಪ್ರೇರಣಾ ಸಂಸ್ಥೆಗೆ ಚೆಕ್ ಮೂಲಕ ದುಡ್ಡು ತಗೊಂಡಿದ್ದೀನಾ ದುಡ್ಡು ತಗೊಂಡಿದ್ದೀನ ಈ ಪ್ರಶ್ನೆಗಳಿಗೆಲ್ಲ ಉತ್ತರ ಹೇಳ್ಬೇಕು ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಹೇಳ್ಬೇಕು ನಾನು ಯಾವತ್ತೂ ಕೂಡ ದ್ವೇಷದ ಶೇಡಿನ ರಾಜಕಾರಣವನ್ನು ಮಾಡಲಿಲ್ಲ ಬಹುಶಃ ನಾನು ಮಾಡಿದ್ರೆ ಇವತ್ತಿನ ಪರಿಸ್ಥಿತಿ ಉದ್ಭವ ಆಗ್ತಾ ಇರ್ಲಿಲ್ಲ ಇವತ್ತಿನ ಪರಿಸ್ಥಿತಿ ಉದ್ಭವ ಆಗ್ತಾ ಇರ್ಲಿಲ್ಲ ಇವರೆಲ್ಲರೂ ಜೈಲ್ಗೆ ಹೋಗ್ಬೇಕಾಗಿದವರು ಅಶೋಕ ವಿಜೇಂದ್ರ ಕಲ್ಕತ್ತಾದಲ್ಲಿ ಶೆಲ್ ಕಂಪನಿಗಳ ಮೂಲಕ ದುಡ್ಡು ಹೊಡೆದಿರೋರು ಯಾರು ವಿಜೇಂದ್ರ ಯಾರು ಯಾರು ಇವರು ನನ್ನ ಬಗ್ಗೆ ಮಾತಾಡಲಿಕ್ಕೆ ವಾಟ್ ಮಾರಲ್ ರೈಟ್ ದಿ ಹ್ಯಾಮ್ ನಲವತ್ತು ವರ್ಷಗಳ ರಾಜಕಾರಣದಲ್ಲಿ ಅನೇಕ ವರ್ಷಗಳ ಕಾಲ ಅಧಿಕಾರದಲ್ಲಿದ್ರು ಕೂಡ ನಾನು ಹದಿನೈದು ಬಜೆಟ್ಗಳನ್ನು ಮಂಡಿಸಿದ್ದೀನಿ ಸುಮಾರು ಹನ್ನೆರಡು ಹದಿಮೂರು ವರ್ಷ ಹಣಕಾಸಿನ ಮಂತ್ರಿಯಾಗಿದ್ದೆ ದಾಖಲೆಯ ಬಜೆಟ್ ಅನ್ನು ಮಂಡಿಸಿದ್ದೀನಿ ನನಗೆ ಆಸ್ತಿಗಳ ವ್ಯಾಮೋಹ ಇದ್ದಿದ್ರೆ ಕೋಟಿಗಟ್ಟಲೆ ಹಣ ಮಾಡ್ಕೋಬಹುದಾಗಿತ್ತಲ್ಲ ನಿಜ ಹೇಳ್ಬೇಕು ಮೊನ್ನೆವರೆಗೆ ನನಗೆ ಮೈಸೂರಿನಲ್ಲಿ ಮನೆ ಇರಲಿಲ್ಲ ಈಗ ಮನೆ ಕಟ್ತಾ ಇದೀನಿ ಹಿಂದೆ ಎರಡು ಮನೆ ಕಟ್ಟಿ ಮಾರ್ಬಿಟ್ಟೆ ಸಾಲ ತೀರ್ಸಕ್ಕೋಸ್ಕರ ಎರಡು ಮನೆ ಕಟ್ಟಿ ಮಾರ್ಬಿಟ್ಟೆ ಮರ್ಚೆಂಟ್ಸ್ ಕೋಪಿಟಿವ್ ಸಾಲ ಸಾಲತ್ ಮಾಡ್ಕೊಂಡು ಮನೆ ಕಟ್ಟಿದ್ದೆ ಮರ್ಚೆಂಟ್ ಕೋಆಪರೇಟಿವ್ ಬ್ಯಾಂಕ್ ನವರು ನೋಟಿಸ್ ಕೊಟ್ಬಿಟ್ರು ನನಗೆ ಅದಕ್ಕೋಸ್ಕರ ವಿಜಯನಗರ ಮನೆ ಮಾರುಬಿಟ್ಟೆ ಈ ಮನೆ ಮಾರಿ ಮೂವತ್ತು ಲಕ್ಷ ಸಾಲ ತಗೊಂಡಿದ್ದೆ ಮೂವತ್ತು ಲಕ್ಷ ತೀರ್ಸ್ಲಿಕ್ಕೋಸ್ಕರ ಮನೆನೇ ಮಾರುಬಿಟ್ಟೆ ಒಂದು ದಿನ ವಾಸಕ್ಕೆ ಹೋಗ್ಲಿಲ್ಲ ಇದು ನನ್ನ ಇತಿಹಾಸ ಇದು ನನ್ನ ಇತಿಹಾಸ ನಾನು ಚುನಾವಣೆ ಗೆದ್ದದ್ದು ಎಂಬತ್ ಮೂರಲ್ಲಿ ಒಂದು ಬಾಡಿಗೆ ಮನೆ ರೂಮ್ನಲ್ಲಿ ಇಟ್ಕೊಂಡು ಗೆದ್ದದ್ದು ಬಾಡಿಗೆ ರೂಮು ಅಲ್ಲಿಂದಲೇ ಚುನಾವಣೆ ಮಾಡಿದೆ ಅಲ್ಲಿಂದ ಲೋಕಸಭಾ ಚುನಾವಣೆ ಮಾಡಿದೆ ಅಲ್ಲಿಂದ ಎಂಬತ್ಮೂರರ ವಿಧಾನಸಭಾ ಚುನಾವಣೆ ಮಾಡಿದೆ ನಿಮ್ಮೆಲ್ಲರ ಆಶೀರ್ವಾದದಿಂದ ಗೆದ್ದು ಬಂದೆ ಮಂತ್ರಿ ಆದಿ ನನಗೆ ಈಗ ಕಟ್ತಾ ಇರ್ತಕ್ಕಂಥ ಮನೆ ಬಿಟ್ಟು ಒಂದೇ ಒಂದು ಸೈಟ್ ಇದ್ರೆ ತೋರಿಸಲಿ ನೋಡೋಣ ನಾನು ಮೈಸೂರು ನಗರದಲ್ಲಿ ಸುಮಾರು ನಲವತ್ತೈದು ವರ್ಷದಿಂದ ರಾಜಕೀಯದಲ್ಲಿ ಇದ್ದೀನಿ ವಕೀಲ್ನಾಗಿದ್ದೆ ತೋರಿಸ್ಲಿ ನೋಡೋಣ ಅದರಿಂದ ಇವತ್ತು ಏನು ಮೂಡಾದಲ್ಲಿ ಆಗಿದೆ ಅಂತ ಬೊಬ್ಬೆ ಹೊಡಿತಾ ಇದ್ದಾರೆ ನನ್ನನ್ನು ಸಿಕ್ಕಿಸಬೇಕು ಅಂತ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ ರಾಜಭವನವನ್ನ ದುರುಪಯೋಗ ಮಾಡ್ಕೊಳ್ಳಿಕ್ಕೆ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ ಈ ಷಡ್ಯಂತ್ರದಲ್ಲಿ ಕೇಂದ್ರ ಸರ್ಕಾರ ಕುಮಾರಸ್ವಾಮಿ ಯಡಿಯೂರಪ್ಪ ವಿಜೇಂದ್ರ ಅಶೋಕ ಇವರೆಲ್ಲರೂ ಕೂಡ ಸೇರ್ಕೊಂಡಿದ್ದಾರೆ ಷಡ್ಯಂತ್ರದಲ್ಲಿ ಇವರೆಲ್ಲರೂ ಕೂಡ ಸೇರ್ಕೊಂಡಿದ್ದಾರೆ ನಿಮ್ಗೆ ಸುಮ್ನೆ ಒಂದು ಉದಾಹರಣೆ ಹೇಳ್ಬೇಕು ಅಂತಂದ್ರೆ ಇವತ್ತು ಕ್ರೆಡಿಬಿಲಿಟಿ ಇಲ್ಲದೆ ಇರ್ತಕ್ಕಂಥ ಅಬ್ರಾಮ್ ನನ್ ಕಂಪ್ಲೇಂಟ್ ಕೊಡ್ತಾರೆ ಗವರ್ನರ್ಗೆ ಇಪ್ಪತ್ತ ಆರು ಏಳು ಎರಡ್ ಸಾವಿರದ ಇಪ್ಪತ್ನಾಲ್ಕು ಹನ್ನೊಂದೂವರೆ ಗಂಟೆಗೆ ಅವರು ರಾತ್ರಿ ಹತ್ತು ಗಂಟೆಗೆ ಸೋಕಾಸ್ ನೋಟಿಸ್ ತಯಾರು ಮಾಡಿಬಿಡ್ತಾರೆ ನಾನು ಘನತೆ ರಾಜ್ಯಪಾಲರು ಸಂವಿಧಾನದ ಹೆಡ್ಡು ಸಂವಿಧಾನದ ಹೆಡ್ಡು ಕಾನೂನನ್ನು ಹಿಡಿಬೇಕಾದವರು ಅವರು ಇದೇ ಕುಮಾರಸ್ವಾಮಿದು ಅಪ್ಲಿಕೇಶನ್ ಇರ್ತದೆ ನವೆಂಬರ್ ಎರಡ್ ಸಾವಿರದ ಇಪ್ಪತ್ತ್ ಮೂರು ಮೊನ್ನೆ ಕ್ಲಾರಿಫಿಕೇಶನ್ ಕೇಳಿದ್ದಾರೆ ಇಪ್ಪತ್ತೊಂಬತ್ತನೇ ತಾರೀಕು ಜೊಲ್ಲೆ ಶಶಿಕಲಾ ಜೊಲ್ಲೆ ಅವರು ಇಸವಿ ಇವತ್ನವರಿಗೆ ಏನು ಕೇಳಿಲ್ಲ ಅವರಿಗೆ ನೋಟೀಸ್ ಕೊಟ್ಟಿಲ್ಲ ನಿರಾಣಿ ಅವ್ರ ಮೇಲೆ ನೋಟಿಸ್ ಕೊಟ್ಟಿಲ್ಲ ಘನತೆ ರಾಜ್ಯಪಾಲರು ನನ್ನ ಕೇಸ್ನಲ್ಲಿ ಬಹಳ ಆತಾತುರವಾಗಿ ಹತವಾಗಿ ಕೊಟ್ಬಿಟ್ಟಿದಾರಲ್ಲ ಇದರಲ್ಲಿ ಬೋನಫ್ ಐಡೀಸ್ ಇದೆಯಾ ಕಾನೂನು ರೀತಿಯ ಮಾಡಿದ್ದಾರಾ ಮಾಡಿಲ್ಲ ಯಾರು ಇವರು ಅಬ್ರಹ ಇಪ್ಪತ್ತೈದು ಲಕ್ಷ ಸುಪ್ರೀಂ ಕೋರ್ಟ್ನವರು ದಂಡ ವಿಧಿಸಿದ್ದಾರೆ ಇವರಿಗೆ ಸುಪ್ರೀಂ ಕೋರ್ಟ್ನವರು ಲಕ್ಷ ದಂಡ ವಿಧಿಸಿದ್ದಾರೆ ರಾಧಾ ರಾಧಾ ಅಂತಕ್ಕಂಥ ಒಬ್ಬ ಹೆಣ್ಮಗಳು ಅವ್ರು ಕಂಪ್ಲೇಂಟ್ ಕೊಟ್ಟಿದ್ದಾರೆ ನನ್ಗೆ ಬ್ಲಾಕ್ ಮೇಲ್ ಮಾಡಿ ದುಡ್ಡು ಕೇಳಿದ್ರು ಎಕ್ಸ್ಟಾರ್ಷನ್ ಮಾಡ್ಲಿಕ್ಕೆ ಕೇಳಿದ್ರು ಅಂತೇಳಿ ಅದು ಚಾರ್ಜ್ ಶೀಟ್ ಚಾರ್ಜ್ ಶೀಟ್ ಆಗಿದೆ ಸುಧಾ ಡಾಕ್ಟರ್ ಸುಧಾ ಡಾಕ್ಟರ್ ಸುಧಾ ಕ್ರೆಡಿಬಿಲಿಟಿ ಇವ್ರ ಕ್ರೆಡಿಬಿಲಿಟಿ ಇದು ಇವರು ಏನ್ ಬಿಜೆಪಿಯವರು ಜೆ ಡಿ ಎಸ್ನವರು ತಗೋ ಬಂದವರ ರೀತಿ ಏನ್ ಪಾದಯಾತ್ರೆ ಮಾಡ್ತೀವಿ ಎಲ್ಲಿದೆ ನನ್ನ ತಪ್ಪು ಎಲ್ಲಿದೆ ಎಲ್ಲಿ ನನ್ನ ತಪ್ಪು ಇಲ್ಲಿ ತನ್ವೀರ್ ಶೇಟ್ ಕೂತಿದ್ದಾರೆ ಇವರು ಕೂಡ ಮೂಡ ಮೆಂಬರ್ ಏನಪ್ಪ ನಾನು ಯಾವತ್ತಾದರೂ ನೀನು ಫೋನ್ ಮಾಡಿದ್ದೀನ ಯಾವತ್ತೂ ನಾನು ಯಾವ ಸದಸ್ಯರಿಗೂ ಫೋನೂ ಮಾಡಿಲ್ಲ ಫೋನೂ ಮಾಡಿಲ್ಲ ಎರಡ್ ಸಾವಿರದ ಹತ್ತರಲ್ಲಿ ದಾನ ಬರ್ಕೊಟ್ಟಾಗ ನನ್ನ ಬಾಂಬೈದ ಯಾರ ಅಧಿಕಾರದಲ್ಲಿದ್ರು ಆಮೇಲೆ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಸೈಟ್ ಕೊಟ್ಟಾಗ ಯಾರ ಅಧಿಕಾರದಲ್ಲಿದ್ರು ಬಿಜೆಪಿ ಬಸವರಾಜ್ ಬೊಮ್ಮಾಯ್ ಯಡಿಯೂರಪ್ಪ ಎಲ್ಲಿದೆ ತಪ್ಪು ಎಲ್ಲಿದೆ ತಪ್ಪು ಏನಾರು ತಪ್ಪು ಮಾಡಿರ್ತಕ್ಕಂಥದ್ದು ಮೂಡ ಯಾಕಂದ್ರೆ ಅವರು ಹೇಳ್ತಾರೆ ತಪ್ಪು ಮಾಡಿದ್ದಾರೆ ತಪ್ಪು ಮಾಡಿದ್ದಾರೆ ನಾನು ಇನ್ಫ್ಲುಯೆನ್ಸ್ ಮಾಡಿದ್ದೀನಿ ಡೆಪ್ಟಿ ಚೀಫ್ ಮಿನಿಸ್ಟರ್ ಇದ್ದಾಗ ಲೀಡರ್ ಆಫ್ ದಿ ಅಪೋಸಿಷನ್ ಆಗಿ ಇನ್ಫ್ಲುಯೆನ್ಸ್ ಮಾಡಿದ್ದೀನಿ ಅವ್ರದೇ ಅಧ್ಯಕ್ಷ ಅವ್ರ ಪಾರ್ಟಿ ಅಧ್ಯಕ್ಷ ರಾಜೀವ್ ಅವನಿಗೂ ಫೋನ್ ಮಾಡಿಲ್ಲ ನಾನು ಯಾರಿಗೂ ಫೋನ್ ಮಾಡಿದೆ ನಮ್ ಜಮೀನ್ ಕಳ್ ತಕೊಂಡು ಅವರು ಸೈಟ್ ಮಾಡಿ ಪಾರ್ಕ್ ಮಾಡಿ ರಸ್ತೆಗಳು ಮಾಡಿ ಹಂಚ್ಬಿಟ್ಟು ಸುಂದರಮ್ಮನವರು ಒಬ್ರು ಹಿಂಗೆ ಜಮೀನ್ ಕಳ್ಕೊಂಡ್ರು ಮೂಡಾದವರು ಸೈಟ್ ಮಾಡಿ ರಸ್ತೆ ಮಾಡಿ ಹಂಚುಬಿಟ್ರು ಅವಳ ಜಮೀನ್ ಸುಂದರಮ್ಮ ಅವ್ರಿಗೆ ಐವತ್ತೈವತ್ತು ಅನುಪಾತದಿಂದ ಸೈಟ್ ತಗೊಳ್ಳಿ ಅಂತ ಹೇಳಿದ್ರು ಆ ಒಪ್ಲಿಲ್ಲ ಒಪ್ಪಲಿಲ್ಲ ಟು ದಿ ಹೈಕೋರ್ಟ್ ಹೈಕೋರ್ಟ್ ಛೀಮಾರಿ ಹಾಕಿ ಆ ಯಮ್ಮನಿಗೆ ಡೆವಲಪ್ಡ್ ಏರಿಯಾದಲ್ಲಿ ಎರಡು ಎಕರೆ ಹದಿನೇಳು ಗುಂಟನೆ ಎಷ್ಟು ನೀವು ತಗೊಂಡಿದ್ದೀರಿ ಅಷ್ಟೇ ಕೊಡಬೇಕು ಅಂತ ಹೇಳಿದ್ದಾರೆ ನಾವು ಮೂರ್ ಎಕರೆ ಹದಿನಾರು ಗುಂಟೆ ನನ್ನ ಹೆಂಡತಿ ನಾನಲ್ಲ ನಾನು ಹೆಂಡತಿ ಹೇಳಿದ್ರು ನನಗೆ ಮೂಡೋದವರು ನನ್ನ ಹೆಂಡತಿ ಅರ್ಜಿ ಕೊಟ್ಟಾಗ ನಾನು ಹೇಳಿದೆ ನಾ ಚೀಫ್ ಮಿನಿಸ್ಟರ್ ಅವರಿಗೆ ಒಂದ್ ಗುಂಟೆನೂ ಕೊಡ್ಕೊಡುದು ಅಂತ ಮೂಡೋದವ್ರಿಗೆ ಹೇಳಿದೆ ಎರಡ್ ಸಾವಿರದ ಹದಿನಾಲ್ಕರಿಂದ ಇಪ್ಪತ್ತೊಂದರವರೆಗೆ ಕೊಡ್ಲಿಲ್ಲ ಮತ್ತೆ ನಾವು ಇಂಥ ಜಾಗದಲ್ಲಿ ಕೊಡಿ ಅಂತ ಕೇಳಿಲ್ಲ ಅವರೇ ಕೊಟ್ಟಿದ್ದಾರೆ ಅಟಾನಮಸ್ ಪಾಡಿಯದು ಮೂಡ ಮೂಡಾದಲ್ಲಿ ಬೋರ್ಡ್ನಲ್ಲಿ ಬಿಜೆಪಿ ಬಿಜೆಪಿಯವ್ರು ಇದ್ದಾರೆ ಜೆಡಿಎಸ್ನವ್ರು ಇದ್ದಾರೆ ಕಾಂಗ್ರೆಸ್ನವ್ರು ಇದ್ದಾರೆ ಎಲ್ಲ ಇದ್ದಾರೆ ಅವರು ಇಂಡಿಯರ್ ವಿಡಮ್ ಕೊಟ್ಟಿದ್ದಾರೆ ನಮ್ ತಪ್ಪ ನಮ್ ತಪ್ಪ ಅದು ನಮ್ಮ ಒಂದು ಲಕ್ಷದ ನಲವತ್ತೆಂಟು ಸಾವಿರ ಚದರಡಿ ನಾವು ಕಳ್ಕೊಂಡಿರೋದು ನಮ್ಗೆ ಕೊಟ್ಟಿರೋದು ಮೂವತ್ತೆಂಟು ಸಾವಿರದ ನೂರ ಇನ್ನೂರ ಎಂಬತ್ನಾಲ್ಕು ಚದರಡಿ ನಾಟ್ ಇವನ್ ಫಿಫ್ಟಿ ಪರ್ಸೆಂಟ್ ನಾನು ಹೇಳಿದೆ ಎಷ್ಟು ಕೊಡ್ತಾರೆ ಅಷ್ಟು ತಗೋಬಿಡು ಅಂತ ಇದು ಅವರೇ ಕೊಟ್ಟಿರೋದು ನಾವು ಕೇಳಿದ್ದಲ್ಲ ಇಂಥ ಕಡೆ ಕೊಡಿ ಅಂತ ಕೇಳಿಲ್ಲ ಅಲ್ಲಿ ಸೈಟ್ ಇಲ್ಲ ಅಂತ ಹೇಳಿ ಬೇರೆ ಕಡೆ ಕೊಟ್ಟಿದ್ದಾರೆ ಇನ್ನೊಂದು ಆಪಾದನೆ ಮಾಡಕ್ ಶುರು ಮಾಡಿದ್ರು ಸಿದ್ದರಾಮಯ್ಯ ಅರವತ್ತೆರಡು ಕೋಟಿ ಕೇಳ್ಬಿಟ್ಟ ನಾನು ಹೇಳಿದೆ ಲ್ಯಾಂಡ್ ಪ್ರಕಾರ ಮೂರು ಪಟ್ಟು ಕೊಡಬೇಕಾಗ್ತದಪ್ಪ ಅಷ್ಟೊಂದು ದುಡ್ಡು ಮೂಡಾದಲ್ಲಿ ಇಲ್ಲ ಸುಮಾರು ಮೂರು ಅದ್ರ ಪ್ರಕಾರ ತ್ರೀ ಪರ್ಸೆಂಟ್ ತ್ರೀ ಟೈಮ್ಸ್ ಕೊಡ್ಬೇಕು ಅಂತಂದ್ರೆ ಜಾಸ್ತಿ ಆಗತ್ತೆ ದುಡ್ಡು வட்டிய எல்லாம் சேரி அறுவத்து கோட்டி மேல ஆகபுடுபோது அந்த அதே ஏன் திர் முருகி திருகா முருகி முன்னடி சர்வத்தெர்டு கோட்டி கேள்வி சித்திராம நான் அறுவத்தெர்டு கோட்டி கானூன் பிரக்காக கொட பாக் அந்த சோ அதில் நமது ஏனும் தப்பில்